ಊರಿನ ಹಾಗೆ ಛತ್ರಿಪುರದಲ್ಲಿ ಯಾವಾಗಲೂ ಮಳೆ ಆಗ್ತಾ ಇತ್ತು ಛತ್ರಿಪುರಿನ ಕೆರೆ ಮತ್ತು ನದಿಗಳು ಹನ್ನೆರಡು ತಿಂಗಳು ಕೂಡ ತುಂಬಿ ಹರಿತಾ ಇತ್ತು ಜಲದೇವಿ ಆಸ್ರಾ ದೇವಿಯು ಆ ಊರಿನ ಕುಲ ದೇವತೆ ಆಗಿದ್ಲು ಆ ದೇವಿಯ ದೇವಸ್ಥಾನ ಆ ಊರಲ್ಲಿ ಇತ್ತು ಆ ಊರಿನ ಜನರಿಗೆ ದೇವಿ ಮೇಲೆ ತುಂಬಾನೇ ಭಕ್ತಿ ಇತ್ತು ಮಳೆಯಿಂದ ಜನರಿಗೆ ತುಂಬಾನೇ ಸಮಸ್ಯೆ ಆಗ್ತಾ ಇತ್ತು ಜನರು ಮನೆಯಿಂದ ಹೊರಗಡೆ ಬಂದ್ರೆ ಛತ್ರಿ ಮತ್ತೆ ರೇನ್ಕೋಟ್ ಯಾವಾಗ್ಲೂ ಅವ್ರ ಹತ್ರ ಇರ್ಬೇಕಿತ್ತು ಮತ್ತೆ ಇವರು ಜೀತ್ ಅಂತ ಇವರು ಜಾದೂಗರ ಆಗಿದ್ರು ಚಿಕ್ಕ ಚಿಕ್ಕ ಜಾದುಗಳನ್ನ ತೋರಿಸಿ ಜನರಿಗೆ ಮನರಂಜನೆ ನೀಡ್ತಾ ಇದ್ರು ಇವತ್ತು ಸಂಡೇ ಆಗಿರೋದ್ರಿಂದ ಊರಿನ ಮಕ್ಕಳು ಜಾದು ನೋಡ್ಬೇಕು ಅಂತ ಸೇರ್ಕೊಂಡಿದ್ರು ಗೆಳೆಯರೆ ನಾನ್ ನಿಮ್ಗೆ ಎಂತ ಜಾದು ತೋರಿಸ್ತೀನಿ ಅಂದ್ರೆ ಎಲ್ರಿಗೂ ಮಜಾ ಬರುತ್ತೆ ಇಲ್ ನೋಡಿ ನನ್ ಕೈಯಲ್ಲಿ ಇದೆಯಾ ಇಲ್ಲ ಏನು ಇಲ್ಲ ಈಗ ನೋಡಿ ಅಯ್ಯೋ ಇವನಂತೂ ನಕಲಿ ಜಾದುಗಾರ ನಿಜವಾದ ಜಾದುಗಾರ ಅಂದ್ರೆ ಅವರಪ್ಪ ಅಪ್ಪ ಹೇಗಂದ್ರೆ ಅವನಲ್ಲಿ ನಿಜವಾಗ್ಲು ಜಾದುವಿನ ಶಕ್ತಿ ಇತ್ತು ಅನ್ನೋ ಹಾಗೆ ನಿಜವಾಗ್ಲು ಅವ್ನ್ ಏನ್ ಬೇಕಾದ್ರೂ ಮಾಡ್ತಾ ಇದ್ದ ಒಂದು ನಿಮಿಷದಲ್ಲಿ ಯಾರನ್ನಾದ್ರೂ ಮನುಷ್ಯನಿಂದ ಕೋಳಿ ಮಾಡ್ತಾ ಇದ್ದ ಆಮೇಲೆ ಗಿಣಿಯಿಂದ ಮನುಷ್ಯನ್ ಮಾಡ್ತಾ ಇದ್ದ ಹೌದು ಕಣಪ್ಪ ನಾನು ಕೂಡ ಕೇಳಿದಿನಿ ಪೂರ್ವ ಅಣ್ಣನ ಹತ್ರ ಜಾದುವಿನ ಕೋಲಿತ್ತಂತೆ ಅದನ್ನ ತಿರುಗಿಸಿ ದೊಡ್ಡ ದೊಡ್ಡ ಜಾದು ಮಾಡ್ತಿದ್ದಂತೆ ಬಡವರಿಗೆ ಅವನು ತುಂಬಾನೇ ಸಹಾಯ ಮಾಡ್ತಾ ಇದ್ದ ಆಮೇಲೆ ಅವಶ್ಯಕತೆ ಇದ್ದವ್ರಿಗಂತೂ ತುಂಬಾನೇ ಸಹಾಯ ಮಾಡ್ತಾ ಇದ್ದ ಅವನ್ಗಿಂತ ದೊಡ್ಡ ಜಾದುಗಾರನ್ನ ನಾನು ಇದುವರೆಗೂ ನೋಡೇ ಇಲ್ಲ ಅವನ್ ನಿಜವಾಗ್ಲೂ ಅದ್ಭುತ ಹೌದು ನಿಜಾನೇ ಹೇಳ್ತಾ ಇದ್ರು ಈ ಜನರು ಜೀತು ತಂದೆ ಪುರು ಹತ್ರ ಎಂತ ಜಾದು ಇತ್ತಂದ್ರೆ ಜನರೆಲ್ಲ ಆ ಜಾದೂನ ನೋಡಕ್ಕೆ ಕಾಯ್ತಾ ಇದ್ರು ಹೇಳ್ತಾರೆ ಪುರು ಜಾದುವಿನ ರಹಸ್ಯ ಏನಂದ್ರೆ ಒಬ್ಬ ಸಿದ್ಧ ಪುರುಷನಿಂದ ಸಿಕ್ಕಿದ ಜಾದುವಿನ ಕೋಲು ಇದೇ ಕೋಲಿಂದ ಪುರು ಜನರಿಗೆ ಸಹಾಯ ಕೂಡ ಮಾಡ್ತಾ ಇದ್ದ ಬಾಬು ಅವರೇ ಈ ಸಲ ಫಸ್ಲು ಅಷ್ಟೊಂದ್ ಚೆನ್ನಾಗ್ ಬಂದಿಲ್ಲ ಸ್ವಲ್ಪ ದುಡ್ಡು ಕೊಟ್ಟಿದ್ರೆ ಮನೆಯವ್ರಿಗೆಲ್ಲ ಹೊಸ ಬಟ್ಟೆನ ತಗೋತಾ ಇದ್ದೆ ಅಯ್ಯೋ ಬಟ್ಟೆ ಯಾವ ದೊಡ್ಡ ವಿಷಯ ತಗೋಳಿ ಈಗ್ಲೇ ಕೊಡ್ತೀನಿ ಪುರು ಸ್ವಲ್ಪ ದೂರದಲ್ಲಿ ಹೋದಾಗ ಅಲ್ವೊಬ್ಳು ವಯಸ್ಸಾದ ಹೆಂಗಸು ಸಿಕ್ಳು ಅವಳು ದುಖ್ ದ್ಲು ಏನಾಯ್ತು ಅಜ್ಜಿ ಯಾಕೋ ನೋವಲ್ಲಿದ್ರೆ ಅನ್ಸುತ್ತೆ ಅಯ್ಯೋ ಮಗನೇ ಏನ್ ಹೇಳಿ ಹೋದ ವರ್ಷ ನನ್ ಗಂಡೀರ್ ಹೋದ್ರು ಅವರು ದುಡ್ಕೊಂಡ್ ಬರ್ತಾ ಇದ್ರು ನಾವು ಮನೇಲಿ ಊಟ ಮಾಡ್ತಾ ಇದ್ವಿ ಅವ್ರು ಹೋದಾಗಿಂದ ನಾನು ಕಷ್ಟ ಪಡ್ತಾ ಇದ್ದೀನಿ ಈ ವಯಸ್ಸಲ್ಲಿ ನನಗೆ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ ಜೀವನ ಹೇಗ್ ಸಾಕ್ಸೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಯ್ಯೋ ಅಜ್ಜಿ ಟೆನ್ಶನ್ ಯಾಕೆ ಮಾಡ್ಕೋತೀರಾ ನಾನಿಲ್ವಾ ನಾನು ಈಗಲೇ ನಿಮ್ಮ ನೋವನ್ನು ದೂರ ಮಾಡ್ತೀನಿ ಅಯ್ಯೋ ಮಗನೆ ಇಷ್ಟೊಂದು ಹಣಾನ ಇಷ್ಟ ಹಣದಿಂದ ನನ್ನ ಜೀವನನ ಆರಾಮವಾಗಿ ನಾನು ಸಾಗಿಸ್ಬೋದು ದೇವ್ರ ನಿನಗೆ ಒಳ್ಳೇದು ಮಾಡ್ಲಿ ಇದೇ ಥರ ಕುರು ಬಡ ಜನರಿಗೆ ಮತ್ತೆ ಅವಶ್ಯಕತೆ ಇರೋರಿಗೆ ಸಹಾಯ ಮಾಡ್ತಾ ಇದ್ದ ಮತ್ತೆ ಅವರಿಂದ ಆಶೀರ್ವಾದ ತಗೊಳ್ತಾ ಇದ್ದ ಅದೇ ಊರಿನ ಮುಖ್ಯಸ್ಥ ರಂಗರಾವ್ಗೆ ಆ ಜಾದುವಿನ ಕೋಲ್ ಬಗ್ಗೆ ಗೊತ್ತಾಗುತ್ತೋ ಆಗ ಅವನಿಗೆ ದುರಾಸೆ ಬರುತ್ತೆ ಅವನ್ ಗದ್ದೆಯಲ್ಲಿ ಕೆಲಸ ಮಾಡೋ ವಿನುಗೆ ಹೇಳ್ತಾನೆ ಒಂದು ಕೋಲ್ ದೊಡ್ಡ ಮತ್ತೆ ಬಟ್ಟೆ ಬಂದ್ಬಿಡ್ತಾ ಕಂಡ ನಿನ್ನ ಮಾತೇನಾದ್ರೂ ಸುಳ್ಳಾಗಿದ್ರೆ ಜೀವಂತಲ್ಲ ರಂಗರಾವ್ ಅಂತ ನನ್ನ ಹೆಸರು ಹುಷಾರಾಗಿರ್ಪ ಯ ಸುಳ್ಳು ಹೇಳಿದ್ರೆ ನನ್ನ ಸಾಯಿಸ್ಬಿಡಿ ಆದ್ರೆ ನಾನ್ ನನ್ ಕಣ್ಣಾರೆ ನೋಡಿದಿನಿ ಪೂರು ಆ ಕೋಲ್ನ ತಿರ್ಗಿದ ತಕ್ಷಣ ಹೊಸ ಬಟ್ಟೆ ಮತ್ತೆ ದುಡ್ಡು ಕೂಡ ಬಂತು ಆ ದುಡ್ಡನ್ನ ಹಳೆ ಮುದ್ಕಿ ಕೊಟ್ಬಿಟ್ಟ ಅವನು ಬಟ್ಟೆ ಮತ್ತೆ ದುಡ್ಡು ಎಲ್ಲಾ ಹೊಸ್ದಾಗೆ ಇತ್ತು ಅಲ್ಲ ಅವರೆಲ್ಲಾ ಅವನಿಗೆ ಆಶೀರ್ವಾದ ಕೂಡ ಮಾಡ್ತಾ ಇದ್ರು ಹಾಗಿದ್ರೆ ಇದೆಲ್ಲ ಕೋಲಿನ ಪ್ರಭಾವ ಅಂತ ಕೋಲು ನನ್ನ ಹತ್ರ ಇದ್ರೆ ನಾನು ಕರೋಡ್ ಪತಿ ಆಗ್ಬಿಡ್ತೇನೆ ಇಲ್ಲ ಅರಬ್ ಪತಿ ಆಗ್ಬಿಡ್ತೀನಿ ಆ ಪೂರ್ವ ತರ ಬಿಕಾರಿಗಳಿಗೆ ಸಹಾಯ ಮಾಡಲ್ಲ ಆ ಕೋಲನ್ನ ನಾನು ಹೇಗಾದರೂ ಮಾಡಿ ಪಡ್ಕೊಳ್ಳೇಬೇಕು ವಿನೋ ಒಂದ್ ಕೆಲ್ಸ ಮಾಡು ನೀನ್ ಇವತ್ ರಾತ್ರಿ ಪೂರ್ವ ಮನೆಗೆ ಹೋಗ್ಬೇಕು ಆ ಕೋಲನ್ನ ಕಳ್ತನ ಮಾಡ್ಕೊಂಡು ನನ್ನ ಹತ್ರಕ್ ಬಾ ಹೋಗ್ಲಿ ಯಜಮಾನ್ರೆ ಇವತ್ ರಾತ್ರಿಯೇ ಎತ್ಕೊಂಡ್ ಬಂದ್ಬಿಡ್ತೀನಿ ಪುರು ಮನೆಯಲ್ಲಿ ಆ ಜಾದುವಿನ ಕೋಲನ್ನ ಹುಡುಕ್ತಾ ಇರ್ತಾನೆ ಆಗ ಆ ಕೋಲು ಪುರು ಮಲ್ಕೊಂಡಿರೋ ಮಂಚದಲ್ಲಿ ಕಾಣಿಸುತ್ತೆ ಆ ಕೋಲನ್ನು ತಗೊಳ್ಬೇಕು ಅಂತ ಕೈ ಚಾಚಿದಾಗ ಪುರುಗೆ ಎಚ್ಚರ ಆಗುತ್ತೆ ಹಾಗಾದ್ರೆ ನೀನ್ ಈ ಜಾದುವಿನ ಕೋಲ್ನ ಕಳ್ತನ ಮಾಡ್ಕೊಂಡು ಓಡ್ಬೇಕು ಅಂತಿದ್ಯಾ ಈಗಲೇ ನಿನಗೆ ಬುದ್ಧಿ ಕಲಿಸ್ತೀನಿ ಇಲ್ಲ ನನ್ನ ಹೋಗೋದಕ್ ಬಿಡಿ ನನಿಂದ ಹೋಗೋದಕ್ ಬಿಡಿ ಇನ್ ಮುಂದೆ ನೀವು ಕೊಕೋ ಕೋಕೋಕೋ ಅಂತ ಅಂತಾರೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ನನ್ನ ಮನೆ ಮುಂದೆ ನೀನು ಕೂಗ್ತಾನೆ ಇರು ಪುರು ವಿನು ಮಾಡಿದ ಕೆಲ್ಸಕ್ಕೆ ಶಿಕ್ಷೆ ಕೊಡ್ತಾನೆ ಆದ್ರೆ ಈ ಘಟನೆ ಆದ್ಮೇಲೆ ಪುರು ಚಿಂತೆಯಿಂದ ಯೋಚನೆ ಮಾಡ್ತಾ ಇರ್ತಾನೆ ಒಂದ್ ವೇಳೆ ಈ ಕೋಲು ಯಾವ್ದಾದ್ರೂ ಕೆಟ್ಟೋರ್ ಕೈ ಸೇರ್ಕೊಂಡ್ರೆ ತುಂಬಾ ತೊಂದರೆ ಆಗ್ಬಿಡುತ್ತೆ ಏನ್ ಬೇಕಾದ್ರೂ ಆಗ್ಬಹುದು ಅದಕ್ಕೆ ನಾನು ಈ ಕೋಲನ್ನ ಮನೇಲಿರೋ ಬೆಟ್ಟಿಗೆಲಿ ಬಚ್ಚಿಡಬೇಕಾಗುತ್ತೆ ಈ ಕೋಲಿನ ಬಗ್ಗೆ ಎಂತ ಸುದ್ದಿ ಹರಡಬೇಕು ಅಂದ್ರೆ ಇದನ್ನ ಯಾರೋ ನನ್ನಿಂದ ಕಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಆಗ ಮಾತ್ರ ಈ ಕೋಲು ಸುರಕ್ಷಿತವಾಗಿರುತ್ತೆ ಅದಾದ ನಂತರ ಪುರು ಆ ಜಾದುವಿನ ಕೋಲನ್ನ ಉಪಯೋಗ ಮಾಡಲಿಲ್ಲ ಆದರೆ ಸ್ವಲ್ಪ ವರ್ಷಗಳ ನಂತರ ಪುರು ತನ್ನ ಕೊನೆಯ ಸಮಯದಲ್ಲಿ ಹೇಳ್ತಾನೆ ಜೀತು ನಾನೀಗ ಹೊರಡುವಂತ ಸಮಯ ಆಗಿದ್ಯಪ್ಪ ನೀನು ಮನಸ್ಪೂರ್ವಕವಾಗಿ ಜಾದುವಿನ ಕಲೆಯನ್ನ ಕಲ್ತ್ಕೊಂಡೋಗು ಮತ್ತದನ್ನ ಜನರ ಮನೋರಂಜನೆಗೋಸ್ಕರ ಬಳಸ್ತಾ ಇರು ಆ ಜಾದುವಿನ ಕೋಲಿನ ಬಗ್ಗೆ ಯಾವ ಸುಳ್ಳು ಮಾಹಿತಿ ನಾನು ಹಬ್ಸಿದ್ನೋ ಕಳ್ತನ ಆಗಿದೆ ಅಂತ ನಿಜಕ್ಕೂ ಅದು ಕಳ್ತನ ಆಗಿಲ್ಲಪ್ಪ ಬದಲಿಗೆ ನಾನು ಆ ಜಾದುವಿನ ಕೋಲನ್ನ ಪೆಟ್ಟಿಗೆಯಲ್ಲಿ ಬಚ್ಚಿಟ್ಟಿದ್ದೀನಿ ಆ ಕೋಲ್ನ ನೀನು ಯಾವಾಗ ಬಳಸಬೇಕು ಅಂದ್ರೆ ನಮ್ಮ ಛತ್ರಿಪುರದ ಊರಿನ ಜನರಿಗೆ ಅದರ ಅವಶ್ಯಕತೆ ತುಂಬಾ ಹೆಚ್ಚಿದ್ದಾಗ ಆಗ್ಲಿ ಅಪ್ಪ ನಾನು ಹಾಗೆ ಮಾಡ್ತೀನಿ ಅಪ್ಪಾಜಿ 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 ಪುರು ಹೋದ್ಮೇಲೆ ಜೀತು ಊರಿನ ಜನರಿಗೆ ತನ್ನ ಜಾದುವಿನ ಮನೋರಂಜನೆ ನೀಡುತ್ತಾ ಜೀವನ ಸಾಗಿಸ್ತಾ ಇದ್ದ ಆದರೆ ಈ ಊರಿನ ಜಮೀನ್ದಾರ ರಂಗರಾವ್ ಅವನ್ ದುರಾಸೆ ಹೆಚ್ಚಾಯ್ತು ನೀನ್ ಹೇಳಿದೆ ನನಗೆ ಎರಡ್ ತಿಂಗಳಲ್ಲಿ ಸಾಲ ವಾಪಸ್ ಕೊಡ್ತೀನಿ ಅಂತ ಈಗ ಮೂರ್ ತಿಂಗಳಾಗಿದೆ ನೀನು ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ ಇವಾಗ ನಿನ್ನ ಜಮೀನು ನನ್ನ ಪಾಲಾಗತ್ತೆ ಆದ್ರೆ ಮಾಲೀಕ್ರೆ ನೀವು ನನ್ನ ಜಮೀನ ತಗೊಂಡ್ರೆ ನಾನು ವ್ಯವಸಾಯ ಹೇಗ್ ಮಾಡೋದು ನನ್ನ ಸಂಸಾರದವರ ಹೊಟ್ಟೆ ಹೇಗ್ ತುಂಬಿಸ್ಲಿ ದುಡ್ಡನ್ನ ದುಡಿಲಿಲ್ಲ ಅಂದ್ರೆ ನಿಮ್ಮ ಸಾಲನ ಹೇಗ್ ತಿರ್ಸ್ಲಿ ನಾನು ಹೀಗ್ ಮಾಡ್ಬೇಡಿ ಯಜಮಾನ್ರೇ ನೀವ್ ಹೀಗ್ ಮಾಡಿದ್ರೆ ನಿಮ್ನ ದೇವರು ಯಾವತ್ತೂ ಕೂಡ ಕ್ಷಮಿಸೋದೇ ಇಲ್ಲ ನಮ್ ಕತೆ ಬಿಡಿ ಈ ಊರಿನ ದೇವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನನ್ ಜಮೀನ ನನಗೆ ವಾಪಸ್ ಕೊಟ್ಬಿಡಿ ದೇವ್ರ ಹೆಸರು ಇಡ್ಕೊಂಡು ನನ್ನ ಹೆದರ್ಸಾಕ್ ಹೋಗ್ಬೇಡ ಮತ್ತೆ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ ನನಗೆ ನನ್ನ ದುಡ್ಡ ವಾಪಸ್ ಕೊಡು ಇಲ್ಲ ನನಗೆ ನನ್ ಬರ್ಕೊಟ್ಬಿಡು ರಂಗ್ರ ಅವ್ರ ಛತ್ರಿಪುರ ಲೂಟಿ ಮಾಡಕ್ಕೆ ಅಂತಾನೆ ಹುಟ್ಟಿದ್ದ ಊರಿನ ಕುಲದೇವಿ ಆಸ್ರಾ ದೇವಿ ಬಗ್ಗೆ ಕೂಡ ಅವ್ನ್ಗೆ ಹೆದರಿಕೆ ಇರ್ಲಿಲ್ಲ ಒಂದು ದಿನ ದೇವಿ ದೇವಸ್ಥಾನ ಬಾಗ್ಲು ಮುಚ್ಚಿತ್ತು ಆಗ ನಾನು ಎಷ್ಟು ದಿವಸದಿಂದ ಅನ್ಕೋತಾ ಇದ್ದೆ ಆ ಕಿವಿ ಒಲೆ ನನಗೆ ಸಿಗ್ಬೇಕು ಅಂತ ಅಷ್ಟಕ್ಕೂ ಆ ಕಿವಿ ಒಲೆ ದೇವಿ ಮೂರ್ತಿ ಎಲ್ಲ ಏನ್ ಮಾಡುತ್ತೆ ಇದನ್ನ ಮಾರ್ಬಿಟ್ಟು ನಾನಿನ್ನು ಶ್ರೀಮಂತನಾಗ್ತೀನಿ ಮಾರನೆಯ ದಿನ ಊರಲ್ಲಿ ಕಳತನ ಆಗಿದ್ರ ಬಗ್ಗೆ ಎಲ್ಲ ಕಡೆ ಹರಡ್ತು ಕಳ್ಳನ್ನ ಹುಡುಕ್ಬೇಕು ಅನ್ನೋಷ್ಟರಲ್ಲಿ ಊರಲ್ಲಿ ಜೋರಾಗಿ ಮಳೆ ಶುರು ಆಯ್ತು ಊರಿನ ಜನರ ವಸ್ತುಗಳು ನೀರಲ್ಲಿ ತೇಲಾಡಕ್ಕೆ ಶುರು ಆಯ್ತು ಜೀತುಗೆ ಇದನ್ನೆಲ್ಲ ನೋಡಕಾಗ್ಲಿಲ್ಲ ಅದಕ್ಕೆ ಅವನು ಪೆಟ್ಕೆ ತಗದ ಓಹೋ ಈ ಪ್ರವಾಹ ಅಂತೂ ಊರಿನವ್ರ ಜೀವನನ್ನೆಲ್ಲ ಹಾಳು ಮಾಡ್ಬಿಡ್ತು ಊರಿನೋರ್ಗೆ ನನ್ನ ಅವಶ್ಯಕತೆ ಇದೆ ಮತ್ತೆ ಇದೇ ಸರಿ ಸಮಯ ಜಾದುವಿನ ಕೋಲನ್ನ ಉಪಯೋಗಿಸೋದಕ್ಕೆ ಅದನ್ನ ಉಪಯೋಗಿಸೋದ್ರಿಂದ ನಮ್ಮ ಊರಿನ ಜನರ ಜೀವ ಉಳಿಯುತ್ತೆ ನನ್ನ ಛತ್ರಿಪುರ ಊರಿನವರ ಜೀವ್ನ ಉಳಿಸು ಆಮೇಲೆ ಏನಾಯ್ತು ಅಂದ್ರೆ ಛತ್ರಿನ ಉಲ್ಟಾ ಮಾಡಿ ಅದ್ರಲ್ಲಿ ಊರಿನ ಜನರೆಲ್ಲ ಕೂರ್ಸಿ ಅದು ಹಾರತ ಪಕ್ಕದ ಊರಿನ ಬೆಟ್ಟದಲ್ಲಿ ಬಂದು ನಿಂತ್ಕೊಳ್ತು ಎಲ್ಲರೂ ಬೆಟ್ಟದಲ್ಲಿ ಇಳಿತಾರೆ ಇದು ಯಾವುದೇ ಸಾಮಾನ್ಯವಾದ ಪ್ರವಾಹ ಅಲ್ಲ ಇದು ಆಸರ ದೇವಿಯ ಶಾಪವಾಗಿದೆ ಯಾರು ದೇವಸ್ಥಾನಕ್ಕೆ ಹೋಗಿ ದೇವಿಯ ಕದ್ದಿದಾರೋ ಆ ಕಳ್ಳನ ನಾವು ಹಿಡಿಲಿಲ್ಲ ಅಂದ್ರೆ ಈ ಪ್ರವಾಹ ಇಡೀ ಊರ್ನೋರ್ ನಾಶ ಮಾಡುತ್ತೆ ಆದ್ರೆ ಕಳ್ಳ ಯಾರು ಅಂತ ಹೇಗ್ ಗೊತ್ತಾಗತ್ತೆ ತಾತ ನಾನು ಪೂರ್ವಜರು ಹೇಳ್ತಾ ಇದ್ರು ದೇವಿಗೆ ಕೋಪ ಬಂದಾಗ ಊರಲ್ಲಿ ತುಂಬಾ ದೊಡ್ಡ ಪ್ರವಾಹ ಆಗುತ್ತೆ ಅಂತ ಆ ಪ್ರವಾಹದಲ್ಲಿ ಬರುವಂತ ಮಳೆಯಲ್ಲಿ ಯಾರು ಒದ್ದೆ ಆಗೋದಿಲ್ವೋ ಅವನೇ ಕಳ್ಳ ಆಗಿರ್ತಾನೆ ಹೋಗು ಹೋಗ್ಬಿಟ್ಟೋಡು ನಮ್ಮಲ್ಲಿ ಯಾರು ಒದ್ದೆ ಆಗಿಲ್ಲ ಅಂತ ಹೋಗಿ ನೋಡು ಆಗ ಜೀವ ಜೋರಾಗಿ ಹೇಳ್ತಾನೆ ಅಯ್ಯೋ ಇಲ್ಲಿ ನೋಡಿ ರಂಗರಾವ್ ಆಗಿಲ್ಲ ಹೌದು ನಾನ್ ಕದ್ದಿರೋದೇನ ಆದ್ರೆ ನಾನದ್ನ ವಾಪಸ್ ಕೊಡಲ್ಲ ಕೊಡಲ ನಾನು ರಂಗರಾವ್ ನೀನ್ ಮಾಡಿರೋಂತ ತಪ್ಪಿಗೆ ಕಾನೂನ್ ಕಡೆಯಿಂದ ಶಿಕ್ಷೆ ಆಗೇ ಆಗುತ್ತೆ ಆದ್ರೆ ನನ್ ಕಡೆಯಿಂದ ಒಂದು ಸಲಹೆ ಇದೆ ನೀನು ಊರ್ನೋರ್ಗೆಲ್ಲಾ ಕೆಟ್ಟದ್ನ ಮಾಡಿ ಯಾವತ್ತು ನೆಮ್ಮದಿ ಆಗಿರಲ್ಲ ಅದಕ್ಕೆ ಇಂತ ಕೆಟ್ಟ ಕೆಲಸಗಳನ್ನ ನಿಲ್ಲಿಸ್ಬಿಡು ನನ್ನ ಕ್ಷಮಿಸ್ಬಿಡಿ ನಾನ್ ಇಲ್ಲಿವರೆಗೂ ಏನೆಲ್ಲ ತಪ್ಪು ಮಾಡಿದ್ನೋ ಅದನ್ನೆಲ್ಲ ಕ್ಷಮಿಸ್ಬಿಡಿ ನಾನ್ ಮಾಡಿರುವಂತ ತಪ್ಪಿಗೆ ಏನೇ ಶಿಕ್ಷೆ ಕೊಟ್ರು ಕೂಡ ನಾನು ಅದನ್ನ ಅನುಭವಿಸ್ತೀನಿ ನನಗೆ ಗೊತ್ತಾಗಿದೆ ದುರಾಸೆ ಅನ್ನೋದು ಒಳ್ಳೇದಲ್ಲ ಅಂತ